ಹಾಯ್ ಫ್ರೆಂಡ್ಸ್, ಸ್ಮಾರ್ಟ್ ಅಡ್ಡಾಗೆ ಸ್ವಾಗತ. ಇಂದು ನಮ್ಮ ಭಾರತ ದೇಶದೆಲ್ಲೆಡೆ ಜೈ ಶ್ರೀರಾಮ್ ಎಂಬ ಕೂಗು ಮೊಳಗಿದೆ. ಸಾವಿರಾರು ವರ್ಷಗಳಿಂದ ವಾದ ವಿವಾದಗಳಿಂದ ಮುಳುಗಿದಂತಹ ನಮ್ಮ ಅಯೋಧ್ಯೆ ಇಂದು ಶ್ರೀರಾಮನ ಮಂದಿರದೊಂದಿಗೆ ಸಂಭ್ರಮಿಸುತ್ತಿದೆ. ಇಂದಿನ ಈ ಸಂಭ್ರಮದ ಹಿಂದೆ ಸುಮಾರು ಐನೂರು ವರ್ಷಗಳ ಜಗಳ ಕಲಹಗಳು, ಲಕ್ಷಾಂತರ ಜನರ ತ್ಯಾಗ ಬಲಿದಾನಗಳು ಅಡಗಿವೆ. ಈ ಐನೂರು ವರ್ಷಗಳಿಂದ ವಾದ ವಿವಾದಗಳಾಗಲು ಕಾರಣಗಳೇನು? ಯಾರಿಂದ ಆಯಿತು? ಅದರ ಪರಿಣಾಮಗಳೇನು? ಅದು ಅಂತಿಮವಾಗಿ ಬಗೆಹರಿದಿದಾದರೂ ಹೇಗೆ? ಮತ್ತು ನಮ್ಮ ಶ್ರೀರಾಮ ಮಂದಿರದ ವಿಶೇಷತೆಗಳೇನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಯೋಧ್ಯೆಯ ಶ್ರೀರಾಮನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ. ನಮ್ಮ ಶ್ರೀರಾಮನ ಜನ್ಮಸ್ಥಳ ಅಯೋಧ್ಯೆ. ಆ ಅಯೋಧ್ಯೆಯ ಬೆನ್ನೆಲುಬು ಸರಾಯು ನದಿ. ಶ್ರೀರಾಮ ಸೂರ್ಯವಂಶಕ್ಕೆ ಸೇರಿದವರು. ವಾಲ್ಮೀಕಿಯ Ramayana ದ ಪ್ರಕಾರ ಚಕ್ರವರ್ತಿ ಸಾಮ್ರಾಟ Dasharatha ಮಹಾರಾಜ ಕೋಸಲ ರಾಜ್ಯದ ರಾಜಧಾನಿ Ayodhyaಯನ್ನ ಅರವತ್ತು ಸಾವಿರ ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ರು. ಆ ಸಂದರ್ಭದಲ್ಲಿ Ayodhyaಗೆ ಯಾವುದೇ ತೊಂದರೆ ಇಲ್ಲದೆ ಸಂಪತ್ತು ತುಂಬಿ ತುಳುಕಾಡ್ತಿತ್ತು. ಆದರೆ ಅವರಿಗಿದ್ದಂತಹ ಕೊರಗು ಅಂದರೆ ಅವರ ನಂತರ Ayodhyaಯನ್ನ ಯಾರು ನಡೆಸ್ತಾರೆ ಅಂತ. ಮಕ್ಕಳಿಲ್ಲದೆ ಕೊರಗ್ತಾ ಇದ್ದಂತಹ ಅವರಿಗೆ ಋಷ್ಯಶೃಂಗ ಮಹಾಮುನಿಗಳು ಪುತ್ರಕಾಮೇಷ್ಟ ಯಾಗವನ್ನು ಮಾಡಿಸ್ತಾರೆ. Dasharatha ಮಹಾರಾಜ ಈ ಪುತ್ರಕಾಮೇಷ್ಟ ಯಾಗವನ್ನು ನಡೆಸಿದ ಒಂಬತ್ತು ತಿಂಗಳ ನಂತರ ಕೌಸಲ್ಯಗೆ ಶ್ರೀರಾಮ, ಕೈಕೆಗೆ ಭರತ, ಸೌಮಿತ್ರಿಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಜನಿಸ್ತಾರೆ. ಇವರಲ್ಲಿ ಪ್ರಮುಖವಾಗಿ ಶ್ರೀರಾಮನ ಜನನ Ayodhyaಯಲ್ಲಿ ಆಗುತ್ತೆ. ಆ Ayodhyaಯಲ್ಲಿ ಸರಾಯು ನದಿಯು ಶ್ರೀರಾಮನ ಜನನಕ್ಕೆ ಸಾಕ್ಷಿಯಾಗುತ್ತೆ. ಅಂದಿನಿಂದ Ayodhyaಯಲ್ಲಿ ಸತತವಾಗಿ ಪೂಜೆ ಪುರಸ್ಕಾರಗಳು, ಯಜ್ಞ ಯಾಗಾದಿಗಳು ನಡೀತಾ ಬರ್ತವೆ. ತದನಂತರದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕದ ಸಮಯದಲ್ಲಿ ಕೈಕೇಯಿಯಿಂದ ಹದಿನಾಲ್ಕು ವರ್ಷ ವನವಾಸವನ್ನು ಅನುಭವಿಸಬೇಕಾಗುತ್ತೆ. ಇದು ನಮ್ಮ ವಾಲ್ಮೀಕಿಯ Ramayana, ನಮ್ಮೆಲ್ರಿಗೂ ಗೊತ್ತೇ ಇದೆ. ಹೀಗೆ ಶ್ರೀರಾಮ ಜನಿಸಿರುವಂತಹ ಸ್ಥಳ ಆ Ayodhyaಯಲ್ಲಿ ಶ್ರೀರಾಮನ ಮಂದಿರವನ್ನು ಕಟ್ಟಿಸಿರ್ತಾರೆ. ಆದರೆ Babar ಭಾರತದ ಮೇಲೆ ದಂಡೆತ್ತಿ ಬಂದಾಗ ಶ್ರೀರಾಮ ಮಂದಿರವನ್ನ ಹೊಡೆದು ಉರುಳಿಸ್ತಾನೆ. ನಂತರ ಬಾಬರ್ನ ಸೇನಾಪತಿ ಬಾಗಿರ್ ಖಾನ್ ಮಸೀದಿಯನ್ನ ನಿರ್ಮಿಸ್ತಾರೆ. ತನ್ನ ಬಾದ್ಶಾ ಬಾಬರ್ನನ್ನ ಮೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಅದಕ್ಕೆ ಬಾಬ್ರಿ ಮಸೀದಿ ಅಂತಾನೆ ಸಹ ಹೆಸರಿಡ್ತಾರೆ. ಇದು ಭಾರತದ ಅತಿ ದೊಡ್ಡ ವಿವಾದಕ್ಕೆ ಕಾರಣವಾಗುತ್ತೆ. ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಅಯೋಧ್ಯೆ ಬಗ್ಗೆ ಮೊದಲ ದಂಗೆ ಶುರುವಾಗುತ್ತೆ. ಈ ವಿವಾದ ಶುರುವಾದ ಮೂರು ವರ್ಷಗಳ ನಂತರ ಫೈಜಾಬಾದ್ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ವಿಚಾರ ತಕೊಂಡು ಹೋಗ್ತಾರೆ. ಆದರೆ ಬ್ರಿಟಿಷರ ಕಾಲದ ಕೋರ್ಟು ಮುನ್ನೂರು ವರ್ಷಗಳ ವಿಚಾರ ಅದು, ಅದನ್ನು ಬಗೆಹರಿಸೋದಕ್ಕೆ ಸಾಧ್ಯವಿಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ. ಭಾರತ ದೇಶ ಸ್ವತಂತ್ರವಾದ ಎರಡು ವರ್ಷಗಳ ನಂತರ Ayodhyaಯಲ್ಲಿ ಒಂದು ಕೋಲಾಹಲವೇ ಉಂಟಾಗುತ್ತೆ. ಮೊಘಲ್ ವಂಶದವರು ಸ್ಥಾಪಿಸಿದಂತಹ ಬಾಬ್ರಿ ಮಸೀದಿಯ ಮಧ್ಯಭಾಗದಲ್ಲಿಯೇ ಶ್ರೀರಾಮನ ಮೂರ್ತಿ ಪ್ರಕಟವಾಗಿರುತ್ತೆ. ಮುಸ್ಲಿಮರು ಅದನ್ನ ಹಿಂದೂಗಳೇ ಕದ್ದು ಮುಚ್ಚಿ ಇಟ್ಟಿರ್ತಾರೆ ಅಂತ ದೊಡ್ಡ ಜಗಳವೇ ನಡೆಯುತ್ತೆ. ಇದಾದ ನಂತರ ಈ ವಿವಾದಕ್ಕೆ ಎಫ್ I R file ಆಗುತ್ತೆ. ಆದರೆ ಇದು ಬಗೆಹರಿಯಲೇ ಇಲ್ಲ. ಎರಡು ಸಾವಿರದ ಮೂರರಲ್ಲಿ ಎ ಎಸ್ ಐಗೆ ಅಂದರೆ ಭಾರತೀಯ ಪುರಾತತ್ವ ಇಲಾಖೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಇತ್ತೋ ಇಲ್ವೋ ಅಂತ ವಿಚಾರಣೆ ನಡೆಸೋದಕ್ಕೆ ಕೋರ್ಟ್ ಆರ್ಡರ್ ಕೊಡುತ್ತೆ. ಹಲವಾರು ಸಂಶೋಧನೆಗಳನ್ನು ನಡೆಸಿದಂತಹ ಎ ಎಸ್ ಐಯು ತನಿಖೆಯನ್ನು ನಡೆಸಿದ ನಂತರ ಮಸೀದಿಯ ಕೆಳಗೆ ಹಲವಾರು ಸ್ತಂಭಗಳು, ಗೋಡೆಗಳು ಇರುವುದನ್ನು ಸಾಕ್ಷಿಗಳೊಂದಿಗೆ ವರದಿಯನ್ನು ನೀಡುತ್ತೆ. ವರದಿಯನ್ನು ಸಲ್ಲಿಸಿದ ಹಲವಾರು ವರ್ಷಗಳ ನಂತರ ಅಲಹಾಬಾದ್ ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಕೊಡುತ್ತೆ. ಎರಡು ಪಾಯಿಂಟ್ ಏಳು ಏಳು ಎಕರೆ ಜಮೀನನ್ನು ಮೂರು ಭಾಗಗಳನ್ನಾಗಿ ಮಾಡಿ ಮೂರನೇ ಒಂದು ಭಾಗವನ್ನು ರಾಮ್ಲಲ್ಲಾ ಟ್ರಸ್ಟ್ಗೆ, ಮೂರನೇ ಒಂದು ಭಾಗವನ್ನು ನಿರ್ಮೋಹಿ ಅಖಾಡಕ್ಕೆ ಮತ್ತು ಉಳಿದ ಮೂರನೇ ಒಂದು ಭಾಗವನ್ನು ಸುನ್ನಿ ವಕ್ಫ್ ಬೋರ್ಡ್ಗೆ ಕೊಡಬೇಕು ಅಂತ ತೀರ್ಪನ್ನು ಕೊಡುತ್ತೆ. ಆದರೆ ಆ ತೀರ್ಪು ಒಪ್ಪಿಗೆ ಆಗದೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಸಹ ಈ ಅಯೋಧ್ಯೆಯ ವಿವಾದ ಬಗೆಹರಿಲೇ ಇಲ್ಲ. ಶ್ರೀರಾಮ ಮಂದಿರದ ಭರವಸೆಯೊಂದಿಗೆ ಅಧಿಕಾರಕ್ಕೆ ಬಂದಂತಹ ನಮ್ಮ ಬಿಜೆಪಿ ಸರ್ಕಾರಕ್ಕೆ ಶ್ರೀರಾಮ ಮಂದಿರದ ನಿರ್ಮಾಣದ ಕೂಗು ಹೆಚ್ಚಾಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಲವಾರು ವಾದ ವಿವಾದಗಳ ಮೂಲಕ ಅಂತಿಮವಾಗಿ ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂಬತ್ತರಲ್ಲಿ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಡುತ್ತೆ. ವಿವಾದಿತ ಭೂಮಿಯನ್ನ ರಾಮ ಮಂದಿರ ನಿರ್ಮಾಣಕ್ಕೆ ಬಿಟ್ಕೊಡುತ್ತೆ ಮತ್ತೆ ಬೇರೆ ಕಡೆ ಮಸೀದಿಗೆ ಜಮೀನನ್ನ ತಕೊಡ್ಬೇಕು ಅಂತ ಸಹ ತೀರ್ಪನ್ನ ಕೊಡುತ್ತೆ. ಶ್ರೀರಾಮ ಮಂದಿರ ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಿದ್ದ ಹಾಗೇನೆ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದರಂದು ರಾಮ ಮಂದಿರ ನಿರ್ಮಾಣದ ಕಾರ್ಯಗಳು ಆರಂಭವಾಗ್ತವೆ. ಸತತವಾಗಿ ಎರಡೂವರೆ ವರ್ಷಗಳ ಕಾಲ ರಾಮ ಮಂದಿರವು ನಿರ್ಮಾಣವಾಗಿ ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀರಾಮ ಮಂದಿರವು ಸಂಪೂರ್ಣವಾಗಿ ಕೇವಲ ಕಲ್ಲಿನಿಂದಲೇ ಸಹ ನಿರ್ಮಾಣವಾಗಿದೆ. ಇದಕ್ಕೆ ಯಾವುದೇ ಕಬ್ಬಿಣ ಆಗಲಿ ಸಿಮೆಂಟ್ ಆಗಲಿ ಬಳಸೇ ಇಲ್ಲ. ಸಾಮಾನ್ಯವಾಗಿ ಕಬ್ಬಿಣ ಮತ್ತು ಸಿಮೆಂಟನ್ನು ಬಳಸಿರುವಂತಹ ಕಟ್ಟಡಗಳಿಗೆ ಕೇವಲ ನೂರು ವರ್ಷ ಆಯಸ್ಸು ಅಷ್ಟೇ. ಆದರೆ ಈ ರಾಮ ಮಂದಿರಕ್ಕೆ ಸಾವಿರ ವರ್ಷ ಆಯಸ್ಸು. ಇದನ್ನ ಭಾರತೀಯ ನಾಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಮುನ್ನೂರ ತೊಂಬತ್ತೆರಡು ಕಂಬಗಳು, ನಲವತ್ನಾಲ್ಕು ಬಾಗಿಲುಗಳು, ಐದು ಮಂಟಪಗಳಿವೆ. ಇದು ಒಟ್ಟು ಎಪ್ಪತ್ತು ಎಕರೆ ಭೂಪ್ರದೇಶವಿದ್ದು ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಹಸಿರು ಪ್ರದೇಶವನ್ನೇ ಹೊಂದಿದೆ. ಎರಡು ಪಾಯಿಂಟ್ ಏಳು ಏಳು ಎಕರೆ ಜಮೀನಿನಲ್ಲಿ ನೂರ ಅರವತ್ತೊಂದು ಅಡಿ ಎತ್ತರದಲ್ಲಿ ಈ ರಾಮ ಮಂದಿರ ನಿರ್ಮಾಣವಾಗಿದೆ. ಇದಕ್ಕೆ ಲಾರ್ಸೆನ್ ಮತ್ತು ಟುಬ್ರೋ ಕಂಪ್ನಿಗಳು, ಚಂದ್ರಕಾಂತ್ ಬಿ ಸೋಂಪೂರ್ ಮಂದಿರದ ವಾಸ್ತುಶಿಲ್ಪಿಗಳಾಗಿದ್ದು, ಅರುಣ್ ಯೋಗಿರಾಜ್ ರಾಮನ ಪ್ರತಿಮೆಯನ್ನು ಕೆತ್ತಿದಂತಹ ಶಿಲ್ಪಿಗಳಾಗಿದ್ದಾರೆ. ನಮ್ಮ ಈ ಶ್ರೀರಾಮ ಮಂದಿರದ ಬಗ್ಗೆ ಮತ್ತೊಂದು ವಿಶೇಷತೆ ಇದೆ. ರಾಮನ ಮೂರ್ತಿಯನ್ನು ಶುದ್ಧ ಚಿನ್ನದಲ್ಲಿ ಕೆತ್ತನೆ ಮಾಡಬೇಕು ಅಂತ ಟ್ರಸ್ಟ್ ನಿರ್ಧರಿಸಿದರೆ ಟನ್ಗಟ್ಟಲೆ ಚಿನ್ನವನ್ನು ಕೊಡ್ತಾ ಇದ್ರು. ಇಲ್ಲ ಪ್ರಪಂಚದ ಯಾವುದೇ ಮೂಲೆಯಲ್ಲಿರುವಂತಹ ಉತ್ತಮವಾದ ಕಲ್ಲನ್ನು ಆಯ್ಕೆ ಮಾಡಿ ಯಾವುದೇ ದೇಶ ತಂದ್ಕೊಡೋದಕ್ಕೂ ಸಹ ರೆಡಿಯಾಗಿತ್ತು. ಆದರೆ ಆ ಶ್ರೀರಾಮನ ವಿಗ್ರಹ ನಮ್ಮ ಕರ್ನಾಟಕದ ಕಲ್ಲಿನಂದೇ ಕೆತ್ತನೆ ಆಗಬೇಕು ಅಂತ ನಿರ್ಧಾರ ಆಗಿತ್ತು. ನಮ್ಮ ಭಾರತ ದೇಶದ ಕರ್ನಾಟಕದ ಹೆಗ್ಗಡದೇವನ ಕೋಟೆಯ ತಾಲೂಕಿನ ಹಾರೋಹಳ್ಳಿ ಎಂಬ ಗ್ರಾಮದಲ್ಲಿ ರಾಮದಾಸ ಎಂಬ ರೈತನ ಜಮೀನಿನಲ್ಲಿ ಹುದುಗಿರುವಂತಹ ಕಲ್ಲಿನಿಂದ ರಾಮಲಲ್ಲಾನ ಮೂರ್ತಿಯನ್ನು ಕೆತ್ತನೆ ಮಾಡಲಾಗಿದೆ. ರಾಮಲಲ್ಲಾ ಅಂದರೆ ಶ್ರೀರಾಮ ಐದು ವರ್ಷದ ಬಾಲಕ. ಇದಿಷ್ಟು ಶ್ರೀರಾಮ ಮಂದಿರಕ್ಕೆ ಸಂಬಂಧಿಸಿದಂತಹ ಮಾಹಿತಿ. ಇದು ಪ್ರತಿಯೊಬ್ಬ ಭಾರತೀಯರು ತಿಳ್ಕೊಳ್ಬೇಕಾಗಿರುವಂತಹ ವಿಚಾರ. ಈ ವಿಚಾರವನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ತಿಳಿಸುವ ಪ್ರಯತ್ನ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.